ಸೂರ್ಯದೇವನು ಶ್ರೀರಾಧೆಯ ಕುಲದೇವರು. ಹೀಗಾಗಿ ದಿನಾ ಬೆಳಿಗ್ಗೆ ಪೂರ್ವ ದಿಕ್ಕಿನಲ್ಲಿ ನಿಂತು ಸೂರ್ಯದೇವನನ್ನು ನಮಸ್ಕರಿಸಿ ಅವನಿಗೆ ಜಲವನ್ನು ಅರ್ಪಿಸುತ್ತಿದ್ದಳು. ಒಂದು ದಿನ ಪೂರ್ವ ದಿಕ್ಕಿನಲ್ಲಿ ನಿಂತು ಸೂರ್ಯದೇವನಿಗೆ ಜಲವನ್ನು ಅರ್ಪಿಸುವ ಬದಲು ಶ್ರೀರಾಧೆಯು ಪಶ್ಚಿಮ ದಿಕ್ಕಿಗೆ ನಿಂತು ಜಲವನ್ನು ಅರ್ಪಿಸುತ್ತಿದ್ದಳು. ಇದನ್ನು ನೋಡಿದ ಲಲಿತಾ ಸಖಿಯು ಶ್ರೀರಾಧೆಗೆ ಕೇಳಿದಳು, ಸ್ವಾಮಿನಿ, ಸೂರ್ಯನಂತೂ ಪೂರ್ವ ದಿಕ್ಕಿಗೆ ಇರುವನು, ಆದರೆ ನೀವು ಇಂದು ಪಶ್ಚಿಮ ದಿಕ್ಕಿನಲ್ಲಿ ಜಲವನ್ನು ಅರ್ಪಿಸುತ್ತಿದ್ದೀರಿ, ಇದಕ್ಕೆ ಕಾರಣವೇನು ಎಂದು ಕೇಳಿದಳು. ಲಲಿತಾ ಸಖಿಯು ಹೀಗೆ ಕೇಳಿದ ನಂತರ ಶ್ರೀರಾಧೆಯು ತನ್ನ ಕರುಣೆ ತುಂಬಿದ ಕಂಗಳಿಂದ ಹೀಗೆ ಹೇಳಿದಳು, ಲಲಿತೆ, ಸೂರ್ಯನಿರುವುದು ಪೂರ್ವ ದಿಕ್ಕಿನಲ್ಲಿಯೇ, ಆದರೆ ನಾನು ಇಂದು ಜಲವನ್ನು ಅರ್ಪಿಸುತ್ತಿರುವುದು ಪಶ್ಚಿಮ ದಿಕ್ಕಿನಲ್ಲಿ. ಏಕೆಂದರೆ ನಂದಗೋಕುಲ ಇರುವುದು ಪಶ್ಚಿಮ ದಿಕ್ಕಿನಲ್ಲಿ. ಅದೇ ಪಶ್ಚಿಮ ದಿಕ್ಕಿನಲ್ಲಿ ನನ್ನ ಶ್ಯಾಮ ಸುಂದರನಿದ್ದಾನೆ. ಅವನಿಗಾಗಿ ನಾನು ಜಲವನ್ನು ಅರ್ಪಿಸುತ್ತಿದ್ದೇನೆ. ನನ್ನ ಕೃಷ್ಣನು ನೃತ್ಯ ಮಾಡಿ ಮಾಡಿ ಎಷ್ಟು ದಣದಿದ್ದಾನೋ, ಅವನ ಪಾದಗಳಿಗಾಗಿಯೇ ನಾನು ಜಲವನ್ನು ಅರ್ಪಿಸುತ್ತಿದ್ದೇನೆ, ಸೂರ್ಯದೇವನಿಗಲ್ಲ ಎಂದು ಶ್ರೀರಾಧೆಯು ಲಲಿತೆಗೆ ಹೇಳುತ್ತಾಳೆ. ಈ ಸಣ್ಣದೊಂದು ಕಥೆಯಲ್ಲಿ ನಾವು ರಾಧಾಕೃಷ್ಣರ ಪ್ರೀತಿಯನ್ನು, ಜೊತೆಗೆ ರಾಧಾ ಕೃಷ್ಣನ ಮೇಲೆ ಅದೆಂತಹ ಭಾವನೆ ಇಟ್ಟುಕೊಂಡಿದ್ದಳು ಎನ್ನುವುದನ್ನು ನಾವು ಅರಿಯಬಹುದು.